ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ವಿಜಯಶ್ರೀ ಸಬರದ ಇವರು ಬರೆದಂತಹ Thangigondu pathra ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಕನ್ನಡದ ಹೆಸರಾಂತ ಕವಿಗಳಲ್ಲಿ ಒಬ್ಬರಾದಂತಹ ವಿಜಯಶ್ರೀ ಸಬರದ ಇವರು ಅನುಪಮ ನಿರಂಜನರ ಕಾದಂಬರಿಗಳು ಒಂದು ಅಧ್ಯಯನ ಅನ್ನುವಂತಹ ಪ್ರಬಂಧಕ್ಕಾಗಿ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಇವರು ಪ್ರಸ್ತುತ ವಿಜಯಪುರದ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ ಹಾಗೂ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಈ ಒಂದು ಕವನದಲ್ಲಿ ಇಂದಿನ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಯಾವ ರೀತಿ ಹೆಣ್ಣು ಮಕ್ಕಳು ಇರಬೇಕು ಅನ್ನೋದನ್ನು, ಅಂದರೆ ಪುರುಷ ಶೋಷಣೆಯನ್ನು ಪ್ರತಿಭಟಿಸಿ ಸ್ವಾತಂತ್ರ್ಯ ಸಮಾನತೆಯನ್ನು ಪಡಿಬೇಕು ಅನ್ನುವಂಥ ಆಶಯವನ್ನು ಈ ಕವನದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇದೊಂದು ರೀತಿಯಲ್ಲಿ ಈ ಕವನ ಅಕ್ಕ ತಂಗಿಗೆ ಬೋಧಿಸುವಂತಹ ಸ್ವರೂಪದಲ್ಲಿದೆ. ಅಂದರೆ ಈ ವಚನದಲ್ಲಿ ಹೀಗೆ ಇರು, ಇದೇ ರೀತಿಯಲ್ಲಿ ಹೆಣ್ಣು ಮಕ್ಕಳು ಇರಬೇಕು, ಮದುವೆ ಆದವರು ಇರಬೇಕು ಅನ್ನುವಂಥದ್ದನ್ನು ಹೇಳುವುದಿಲ್ಲ. ಎಲ್ಲಿ ಶೋಷಣೆ ಇರ್ತದೋ ಅಲ್ಲಿ ಪ್ರತಿಭಟನೆಯನ್ನು ಮಾಡಬೇಕು, ಎದುರಿಸಿ ನಿಲ್ಲಬೇಕು ಅನ್ನುವಂಥದ್ದು ಅನ್ನುವಂಥ ಒಂದು ಬದುಕಿನ ಪಾಠವನ್ನು ಇಲ್ಲಿ ಅಕ್ಕ ತನ್ನ ತಂಗಿಗೆ ಕೊಡ್ತಾ ಇದ್ದಾಳೆ. ಪುರುಷ ಪ್ರಧಾನ ಸಮಾಜದ ನಡುವೆ ಹೆಣ್ಣು ಸಾವಿರಾರು ವರ್ಷಗಳಿಂದ ನರಕ ಸದೃಶ ಜೀವನವನ್ನು ನಡೆಸಿದವಳು. ಮದುವೆಯಾಗಿ ಹೋದಂತಹ ಹೆಣ್ಣು ಗಂಡನ ಮನೆಯಲ್ಲಿ ಇದೇ ರೀತಿ ಇರಬೇಕು ಅಂದರೆ ಅತ್ತೆ ಮಾವನಿಗೆ ಅಂಜಿ ಅಥವಾ ಮೈದುನರಿಗೆ ಅಂಜಿ ಅಥವಾ ಗಂಡನಿಗೆ ಅಂಜಿ ಒಂದು ಹೊಂದಾಣಿಕೆಯ ಬದುಕನ್ನು ನಡೆಸಬೇಕು ಅಂತ ಹಿರಿಯರೆಲ್ಲರೂ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಕವಯಿತ್ರಿ ವಿಜಯಶ್ರೀ ಸಬರದ ಅವರು ಹೇಳ್ತಾರೆ, ಒಂದು ದಿಟ್ಟವಾದ ಒಂದು ಧೈರ್ಯದ ನುಡಿಗಳನ್ನು ಹೇಳ್ತಾರೆ ತಂಗಿಗೆ. ಅಂದರೆ ತಂಗಿ ಅಂದರೆ ಅವರ ತಂಗಿಯೇ ಆಗಬೇಕಂತಿಲ್ಲ, ಯಾವುದೇ ಹೆಣ್ಣು ಮಕ್ಕಳು ಇರ್ಬೋದು, ಮದುವೆ ಆದಂಥ ಹೆಣ್ಣು ಮಕ್ಕಳು ಇರ್ಬೋದು, ಯಾವ ರೀತಿ ಗಂಡನ ಮನೆಯಲ್ಲಿ ಇರಬೇಕು ಅನ್ನುವಂಥದ್ದು. ಇದು ಎಲ್ಲ ಹೆಣ್ಣು ಮಕ್ಕಳಿಗೂ ಅಂದರೆ ಕೆಲವೊಂದು ಕಡೆಗಳಲ್ಲಿ ಇಂತಹ ಕವನಗಳನ್ನು ಓದಿ ಇರ್ಬೋದು, ಅಥವಾ ಅಯ್ಯೋ ಗಂಡನ ಮನೆಯಲ್ಲಿ ಯಾವಾಗಲೂ ಕಷ್ಟ, ಅತ್ತೆ ಮಾವ ಜೋರಿನವರು, ಅವರೆಲ್ಲ ಹಿಂಸೆ ಕೊಡ್ತಾರೆ ಅನ್ನುವಂಥ ಹೆದರಿಕೆಯನ್ನು ಹೊಂದೋದು ಬೇಡ. ಈಗಿನ ಕಾಲ ಸ್ವಲ್ಪ ಬದಲಾಗಿದೆ. ಹಾಗಾಗಿ ಹೆಣ್ಣು ಮಕ್ಕಳು ಅದೇ ಮನೋಭಾವನೆ ಇರುವಂತಹ ಅತ್ತೆ ಮಾವಂದಿರು ಇರುವುದಿಲ್ಲ, ಎಲ್ರಿಗೂ ಸಿಗುವುದಿಲ್ಲ. ಎಲ್ಲೋ ಕೆಲವೊಮ್ಮೆ ಗ್ರಾಚಾರ ಕೆಟ್ಟರೆ ಸಿಗ್ಬೋದಷ್ಟೇ. ಎಲ್ರಿಗೂ ಕೂಡ ಇಂಥದೇ ಜೋರಿನ ಗಂಡ, ಅತ್ತೆ ಮಾವ ಮೈದುನರು ಇಂತಹ ಜೋರಿನವರೇ ಸಿಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದೆಲ್ಲ ನಾವು ನಾವು ಪಡ್ಕೊಂಡು ಬಂದದ್ದು. ಇರಲಿ, ಎಲ್ಲರೂ ಕೂಡ ಕೆಟ್ಟವರಲ್ಲ, ಎಲ್ಲರೂ ಕೂಡ ಒಳ್ಳೆಯವರಲ್ಲ. ಸರಿ, ನಾವು ಈ ಕವನಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇದು ವಿದ್ಯಾರ್ಥಿಗಳೇ ಎಂಟು ಅಂಕದ ಪ್ರಶ್ನೆ. ತನ್ನ ಮೇಲೆ ದಬ್ಬಾಳಿಕೆ ಮಾಡಿದವರ ಮುಂದೆ ಹೇಗಿರಬೇಕು ಎಂದು ತಂಗಿಗೆ ಕವಯಿತ್ರಿ ಬೋಧಿಸುತ್ತಾರೆ. ಅಥವಾ ಮಾನ ಪ್ರಾಣಕ್ಕೆ ಅಂಜದೆ ಭವಿಷ್ಯದ ಬದುಕಿಗಾಗಿ ಹೆಣ್ಣು ಮಾಡಬೇಕಾದಂಥ ಕರ್ತವ್ಯಗಳು ಏನು ಚರ್ಚಿಸಿರಿ. ಉತ್ತರ ನೋಡಿ.
ಇಂದಿನ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಹೆಣ್ಣು ಶತಶತಮಾನಗಳಿಂದ ಶೋಷಣೆಯನ್ನು ಅನುಭವಿಸ್ತಾ ಬರ್ತಾ ಇದ್ದಾಳೆ. ಇದೆಲ್ಲ ಒಂದು ಇತಿಹಾಸ. ತನ್ನ ಮೇಲೆ ಹೀಗೆ ತಬ್ ದಬ್ಬಾಳಿಕೆಯನ್ನು ಯಾರು ಮಾಡಿರ್ತಾರೋ, ಯಾರು ಶೋಷಣೆಯನ್ನು ಮಾಡಿರ್ತಾರೋ ಅಂಥವರ ಎದುರಿಗೆ ಆಕೆ ಯಾವುದೇ ರೀತಿಯಲ್ಲಿ ಹೆದರದೆ ಅಂಜದೆ ಅವರ ಎದುರಿಗೆ ಅದೆಲ್ಲವನ್ನು ಪ್ರತಿಭಟಿಸಿ ನಿಲ್ಲಬೇಕು ಅನ್ನುವಂಥದ್ದನ್ನು ಈ ಕವನದಲ್ಲಿ ನಾವು ನೋಡಬಹುದು. ಹಾಗೆ ಪ್ರತಿಭಟಿಸಿ ನಿಲ್ಲದ ಹೊರತು ಹೆಣ್ಣಿಗೆ ಹೆಣ್ಣಿನ ಮೇಲೆ ಆಗ್ತಾ ಇರುವಂಥ ಈ ಶೋಷಣೆಗೆ ಕೊನೆಯಿಲ್ಲ. ಹಾಗೆ ಗಂಡಿನ ಶೋಷಣೆಯ ವಿರುದ್ಧ ಪ್ರತಿಭಟಿಸಿ ನಿಲ್ಲಬೇಕು ಅನ್ನುವಂಥದ್ದನ್ನೇ ಅಕ್ಕ ತಂಗಿಗೆ ಬೋಧನೆ ಮಾಡುವಂಥ ರೀತಿಯಲ್ಲಿ ಈ ಕವನದ ನಿರೂಪಣೆ ಇದೆ. ಪುರುಷ ಪ್ರಧಾನ ಸಮಾಜದಲ್ಲಿ ಗಂಡಿನ ಶೋಷಣೆಯಿಂದ ಹೆಣ್ಣು ಮುಕ್ತಳಾಗಬೇಕು. ಮುಕ್ತಳಾಗಬೇಕಾದರೆ ಪ್ರತಿಭಟನೆ ಅನ್ನುವಂಥದ್ದು ಅನಿವಾರ್ಯ. ಹೀಗಾಗಿ ಆಕೆ ಅತ್ತೆ ಮಾವರಿಗಾಗಲಿ ಮೈದುನರಿಗಾಗಲಿ ಅಂಜಬೇಕಾದಂತಹ ಅಗತ್ಯವಿಲ್ಲ. ಗಂಡಿನ ಶೋಷಣೆಯ ಮಿಡಿ ನಾಗರ ನಿತ್ಯವೂ ಮೈತುಂಬ ಹೆಡೆಬಿಚ್ಚಿ ಹರಿಯುತ್ತಿರುವಾಗ ಪ್ರತಿಭಟನೆ ಅನಿವಾರ್ಯ. ಆದ್ದರಿಂದ ಹೆಣ್ಣು ಅಂಜಿ ಹಿಂಜರಿಯದೆ ಬದುಕು ಅನ್ನುವುದೇ ಒಂದು ಹುತ್ತ ಅಂತ ಹೇಳ್ತಾರೆ ಇಲ್ಲಿ. ಬದುಕು ಹುತ್ತವಾಗಿದೆ, ಮಿಡಿ ನಾಗರ ನಿತ್ಯವೂ ಮೈತುಂಬ ಹೆಡೆ ಬಿಚ್ಚಿ ಹರಿಯುತ್ತಿದೆ. ಈ ಮಿಡಿ ನಾಗರವನ್ನು, ಸಣ್ಣ ನಾಗರ ಹಾವನ್ನು ನೋಡಿ ಅದನ್ನು ನೋಡಿ ಓಡುವುದಲ್ಲ, ಅದನ್ನು ಏನು ಮಾಡಬೇಕು ಅಂತ ಇದ್ದರೆ ಮಾಡಬೇಕೆಂದರೆ ಆ ಹಾವಿನ ಹಲ್ಲನ್ನು ತೆಗೆದು ಹಾವು ಆಡಿಸುವುದನ್ನು ಕಲಿಯಬೇಕು ಅಂತ ಇಲ್ಲಿ ಅಕ್ಕ ತಂಗಿಗೆ ಹೇಳ್ತಾಳೆ. ಇಲ್ಲದೆ ಹೋದರೆ ಶೋಷಣೆಯನ್ನು ಮಾಡ್ತಾ ಇರ್ತಾರೆ ಅವರು. ಜೀವನ ಪರ್ಯಂತ ಶೋಷಣೆಯನ್ನು ಮಾಡುವುದನ್ನು ಅವರಿಂದ ತಪ್ಪಿಸಿಕೊಳ್ಬೇಕಾದ್ರೆ ಆ ಒಂದು ನಾಗರ ಹಾವಿನ ಹಲ್ಲನ್ನು ತೆಗಿಬೇಕು. ಹಾಗೆ ಹೆಣ್ಣು ಸೀತೆ ಸಾವಿತ್ರಿಯಂತೆ ಬದುಕಿ ಪಂಚಪತಿವ್ರತೆಯರ ಸಾಲಿಗೆ ಸೇರಬೇಕಾದದ್ದು ಬೇಡ. ಪಂಚಪತಿವ್ರತೆಯರು ಅಂತ ನಾವು ಐದು ಜನರನ್ನು ಇಲ್ಲಿ ಸೀತೆಯಿಂದ ಹಿಡಿದು ಅಹಲ್ಯೆ ಇರ್ಬೋದು ಅಥವಾ ಸಾವಿತ್ರಿ ಇರ್ಬೋದು ಅಥವಾ ಬೇರೆ ಬೇರೆಯವರೆಲ್ಲ ಬರ್ತಾರೆ. ಇವರ ಇವರ ಹಾಗೆ ತಲೆ ತಗ್ಗಿಸಿ ಅಥವಾ ಏನಾಗ್ತದೋ ಅದೆಲ್ಲವನ್ನು ಒಪ್ಪಿಕೊಂಡು ಹೋಗುವುದಲ್ಲ, ಆ ಸಾಲಿಗೆ ಸೇರಬೇಕಾದ್ದಲ್ಲ. ಆ ಕಾಲ ಎಂದೋ ಹೊರಟು ಹೋಗಿದೆ. ಆದ್ದರಿಂದ ಈಗ ಹೆಣ್ಣು ಸೀತೆ ಸಾವಿತ್ರಿಯರಂತೆ ಬದುಕಿ ಆ ಪಂಚಪತಿವ್ರತೆಯರ ಸಾಲಿಗೆ ಸೇರುವುದಲ್ಲ, ಸೇರಿ ಬದುಕನ್ನು ನಡೆಸುವುದಲ್ಲ. ಈಗ ಆಕೆ ಮಾಡಬೇಕಾದಂತಹ ಮೊದಲ ಕರ್ತವ್ಯ ಏನೆಂದರೆ, ನಿಮಗೆಲ್ಲ ಗೊತ್ತಿರ್ಬೋದು, ಹಿಂದೆ ರೇಷನ್ ಅಂಗಡಿಯಲ್ಲಿ ಸೀಮೆ ಎಣ್ಣೆಯನ್ನು ಮಾರ್ತಾಯಿದ್ರು. ಈಗೆಲ್ಲ ಸೀಮೆ ಎಣ್ಣೆ ಸ್ವಲ್ಪ ಕಡಿಮೆ ಆಗಿದೆ. ಆ ಸೀಮೆ ಎಣ್ಣೆಯನ್ನು ಅವಳು ಎಷ್ಟೋ ಪಾಪ ಗಂಟೆಗಟ್ಟಲೆ ಕಾದು ಆ ರೇಷನ್ ಅಂಗಡಿಯಿಂದ ಸೊಸೈಟಿಯಿಂದ ತಗೊಂಡು ಬರ್ತಾ ಬಂದು ಅಡಿಗೆಗೋಸ್ಕರ, ಅಡಿಗೆ ಮಾಡಲಿಕ್ಕೋಸ್ಕರ, ಒಲೆಗೆ ಒಲೆಗೋಸ್ಕರ ಈ ಸೀಮೆಎಣ್ಣೆ ತರ್ತಾಯಿದ್ಲು. ಆದರೆ ಆ ಸೀಮೆಎಣ್ಣೆಯನ್ನು ಅವಳು ಯಾವಾಗ ಅಥವಾ ಆ ಹಿಂಸೆಗೆ ಒಳಗಾಗ್ತಾಳೋ ಆ ಮನೆಯವರದ್ದು, ಅವರೇನು ಮಾಡ್ತಾಯಿದ್ರು, ಅದೇ ಸೀಮೆಎಣ್ಣೆಯನ್ನು ಇವಳ ತಲೆಯ ಮೇಲೆ ಸುರಿದು ಬೆಂಕಿ ಹಚ್ಚಿ ಸುಟ್ಟು ಹಾಕ್ತಾಯಿದ್ರಂತೆ. ಅದಕ್ಕೆ ಇಲ್ಲಿ ಅಕ್ಕ ಹೇಳ್ತಾಳೆ, ಏನು ಹೇಳ್ತಾಳೆ ಅಂದರೆ, ಹೆಣ್ಣು ತಾನು ಸಾಲಿನಲ್ಲಿ ನಿಂತು ತಂದ ಸೀಮೆ ಎಣ್ಣೆಯನ್ನು ಸುರುವಿ ತನಗೇ ಬೆಂಕಿ ಹಚ್ಚುವ ಪತಿರಾಯನಿಗೆ ಒಂದಷ್ಟು ಬುದ್ಧಿ ಕಲಿಸಲು ಮಹಾಕಾಳಿಯಾಗಬೇಕು. ಆಕೆ ಮಹಾಕಾಳಿಯಾಗದ ಹೊರತು ಶೋಷಣೆ ಹಿಮ್ಮೆಟ್ಟಲಾರದು. ಅಂದರೆ ತನ್ನನ್ನು ಕೊಲ್ಲುವವರಿಗೆ ಆ ಸೀಮೆಎಣ್ಣೆ ಸುರಿದು ಅವಳು ಬೆಂಕಿ ಹಚ್ಚಬೇಕು ಅನ್ನುವಂಥ ಒಂದು ಕರೆಯನ್ನು ಕೊಡ್ತಾರೆ. ಹಾಗೆ ಹೆಣ್ಣು ಗಂಗೆ ಯಮುನೆಯರಂತೆ ತುಂಗೆ ಭದ್ರೆಯರಂತೆ ಆಗಬೇಕಾದಂತಹ ಅಗತ್ಯವಿಲ್ಲ. ಇವೆಲ್ಲ ಪವಿತ್ರ ನದಿಗಳು ಹೌದು, ಪಾಪವನ್ನು ಪರಿಹರಿಸುವಂತಹ ನದಿಗಳು ಹೌದು. ಆದರೆ ಈಗಿನ ಕಾಲದ ಹೆಣ್ಣು ಮಕ್ಕಳು ಹಾಗೆ ಆಗಬೇಕಂತಿಲ್ಲ. ಯಾಕಂದರೆ ಪತಿರಾಯನ ಪಾಪವನ್ನು ಹೊತ್ತು ಕೊಳೆತು ನಾರುವುದಕ್ಕಿಂತ ಜಲಪಾತದಂತೆ ಧುಮ್ಮಿಕ್ಕಿ ಹರಿಯುವುದು ಹೆಣ್ಣಿಗೆ ಇಂದು ಅಗತ್ಯವಾಗಿದೆ. ಅಷ್ಟೇ ಅಲ್ಲ, ಇಂದು ಹೆಣ್ಣು ವೀರ ಸತಿಯಾಗುವಂಥ ಸತಿ ಸಹಗಮನ ಪದ್ಧತಿ ನೋಡಿರ್ಬೋದು. ಗಂಡ ಸತ್ತ ತಕ್ಷಣ ಅವನೊಟ್ಟಿಗೆ ಹೆಂಡತಿಯನ್ನು, ಜೀವಂತ ಹೆಂಡತಿಯನ್ನು ದೂಡಿ ಅಲ್ಲಿ ಕೊಲ್ತಾ ಇದ್ರು. ಈಗ ಬೇಡ, ಆ ಕಾಲ ಎಂದೋ ಹೋಗಿದೆ. ಪತಿಯ ಪಟ್ಟಕ್ಕಾಗಿ ಸತಿಯನ್ನು ಚಿತೆಗೇರಿಸುವ ಕಾಲ ಎಂದೋ ಹೊರಟು ಹೋಗಿದೆ. ಅಷ್ಟು ತ್ಯಾಗಮಯ ಆಗುವಂಥ ಕಾಲ ಕೂಡ ಇದಲ್ಲ. ಹಿಂದಿನ ಕಾಲದಲ್ಲಿ ಇದ್ದಿರ್ಬೋದು, ಆದರೆ ಈಗಲ್ಲ. ಸತಿಯ ಪಟ್ಟಕ್ಕಾಗಿ ಚಿತೆಯ ಒಡಲನ್ನು ಸೇರಿ ಮಾಸ್ತಿ ಕಲ್ಲುಗಳ ಸಂಖ್ಯೆ ಹೆಚ್ಚಿಸುವುದಕ್ಕಿಂತ ಚಿತೆಯನ್ನು ಏರಿಸುವವರನ್ನು ಚೆಂಡಾಡಿ ವೀರ ಕಲ್ಲುಗಳ ಸಂಖ್ಯೆ ಹೆಚ್ಚಿಸಬೇಕು ಅನ್ನುವಂತಹ ಒಂದು ಹೊಣೆಗಾರಿಕೆ ಇಂದು ಹೆಣ್ಣಿಗಿದೆ. ಅಂದರೆ ವೀರಗಲ್ಲು ಅಂದರೆ ಗಂಡಸರು ಪರಾಕ್ರಮ ಮಾಡಿದವರು ಸತ್ತರೆ ಆವಾಗ ವೀರಗಲ್ಲುಗಳನ್ನು ಸ್ಥಾಪನೆ ಮಾಡ್ತಾರೆ, ಅಲ್ಲಲ್ಲಿ ನೋಡಿರ್ಬೋದು. ಇಲ್ಲಿ ಕವಯಿತ್ರು ಒಂದು ಕರೆಯನ್ನು ಕೊಡ್ತಾರೆ. ಯಾಕಂದರೆ ಹೆಣ್ಣಿನ ಶೋಷಣೆಯನ್ನು ಯಾವ ಗಂಡು ಮಕ್ಕಳು ಗಂಡಸರು ಮಾಡ್ತಾರೋ ಅವರನ್ನು ಕೊಂದು ವೀರಕಲ್ಲು, ಅವರಾಗಿ ಪ್ರಾಣ ತ್ಯಜಿಸುವುದೋ ಅಥವಾ ಅವರನ್ನು ಕೊಂದೋ ಏನೋ, ವೀರಕಲ್ಲುಗಳ ಸಂಖ್ಯೆಯನ್ನು ಹೆಚ್ಚ ಹೆಚ್ಚಿಸಬೇಕು ಅಂತ ಹೇಳ್ತಾರೆ. ಇಂದು ಪುರುಷರ ದಬ್ಬಾಳಿಕೆಯ ಫಲವಾಗಿ ಹಾದಿ ಬೀದಿಯ ತುಂಬ ರೆಕ್ ರಕ್ತ ಚೆಲ್ಲಿದೆ. ಆದ್ದರಿಂದ ಹೆಣ್ಣು ಓಕುಳಿಯಾಡುತ್ತಾ ಬರಬೇಕಾಗಿದೆ, ರಾಗ ರಂಗಿನ ಸೊಬಗನ್ನು ತೋರಬೇಕಾಗಿದೆ. ಆಕೆ ಇಂದು ಹರಿದು ಬೇರುಗಳಲ್ಲಿ ಹಸಿರಾಗಿ ಬರಬೇಕಿದೆ, ಕವಿದ ಕತ್ತಲಿನಲ್ಲಿ ಬೆಳಕಾಗಿ ತೋರಬೇಕಾಗಿದೆ. ಹೀಗೆ ಹೆಣ್ಣು ಪುರುಷನ ಶೋಷಣೆಯಿಂದ ಹೊರಬರಬೇಕಾದರೆ ತೀವ್ರತೆ, ಅದರ ತೀವ್ರತೆ ಇರಬೇಕು. ಹಾಗೆ ಅಗತ್ಯಗಳನ್ನು ಕೂಡ ಇಲ್ಲಿ ಅದರ ಅಗತ್ಯ ಅಂದರೆ ಆ ಶೋಷಣೆಯಿಂದ ಹೊರಗೆ ಬರಬೇಕು ಅಂತ ಪ್ರತಿಭಟನೆ ಮಾಡಬೇಕು. ಪ್ರತಿಭಟಿಸಿಯಾದರೂ ಸರಿಯೇ ಅದರಿಂದ ಹೊರಗೆ ಬರಬೇಕು ಅನ್ನುವಂಥ ಬೋಧನೆಯನ್ನು ಇಲ್ಲಿ ಅಕ್ಕ ತಂಗಿಗೆ ಮಾಡ್ತಾಳೆ. ಸರಿ ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆಗೆ ಈ ಉತ್ತರವನ್ನು ಬರೆಯಿರಿ. ಹಾಗೆ ಆರು ಅಂಕದ ಪ್ರಶ್ನೋತ್ತರಗಳು ಕೂಡ ಇವೆ.
ಇಲ್ಲಿಯೂ ಅಷ್ಟೇ ತಂಗಿಗೊಂದು ಪತ್ರದ ಕವನದ ಆಶಯವೇನು ಅನ್ನುವಂಥದ್ದು ಇದೇ ಕವನದ ಸಾರಾಂಶವನ್ನು ಬರ್ಕೊಂಡ್ಬಿಡಿ. ಹಾಗೆ ಭಾವಸ್ವಾರಸ್ಯ ಭಾವಸ್ವಾರಸ್ಯ ಇದಕ್ಕೂ ಬರ್ತದೆ. ಸೀತೆ ಸಾವಿತ್ರಿಯರಂತೆ ಬದುಕಿ ಪಂಚಪತಿವ್ರತೆಯರ ಸಾಲಿಗೆ ಸೇರೆಂದು ನಾನು ಹೇಳಲಾರೆ ತಂಗಿ ತಂಗಿ ನೀನು ಸಾಲಿನಲ್ಲಿ ನಿಂತು ತಂದ ಸೀಮೆ ಎಣ್ಣೆಯ ಸುರುವಿ ನಿನಗೇ ಬೆಂಕಿ ಹಚ್ಚುವ ಆ ಪತಿರಾಯರಿಗೆ ಒಂದಿಷ್ಟು ಬುದ್ಧಿ ಕಲಿಸಲು ನೀನು ಮಹಾಕಾಳಿಯಾಗಬೇಕವ್ವ ಅನ್ನುವಂಥ ವಚ ಪದ್ಯ ಇದಕ್ಕೆ ಭಾವಸ್ವಾರಸ್ಯಕ್ಕೆ ಬರ್ಬೋದು. ಗಂಡಿನ ದೌರ್ಜನ್ಯದ ವಿರುದ್ಧ ಮಹಾಕಾಳಿಯಾಗಿ ಪ್ರತಿಭಟಿಸದ ಹೊರತು ಹೆಣ್ಣಿಗೆ ಸ್ವಾತಂತ್ರ್ಯ ಸಿಗುವುದಿಲ್ಲ, ಸಮಾನತೆಗಳು ಸಿಗುವುದಿಲ್ಲ ಅನ್ನುವಂಥದ್ದನ್ನೇ ಈ ಪದ್ಯದ ಸ್ವಾರಸ್ಯವಾಗಿದೆ. ಇದನ್ನು ಸ್ವಲ್ಪ ವಿವರಿಸಿ ಬರೆಯಿರಿ. ಹಾಗೆ ಎರಡನೇದು, ಕೋಗಿಲೆಯ ಸ್ವರದವಳೆ ನವಿಲಾಗಿ ಕುಣಿದವಳೆ, ಹರಿದ ಬೇರುಗಳಲ್ಲಿ ಹಸಿರಾಗಿ ಬಾರೆ, ಮಲ್ಲಿಗೆ ಮೈಯವಳೆ ಮುತ್ತುಗದ ನಗೆಯವಳೆ, ಕವಿದ ಕತ್ತಲಿನಲ್ಲಿ ಬೆಳಕಾಗಿ ತೋರೆ. ಇದು ಕೂಡ ಅದೇ ಶೋಷಣೆಯ ಮಧ್ಯದಿಂದಲೇ ಹೆಣ್ಣು ಹೊಸ ಜೀವನವನ್ನು ಕಂಡುಕೊಳ್ಳಬೇಕು ಅನ್ನುವಂಥದ್ದನ್ನೇ ಅನ್ನುವಂಥದ್ದೇ ಈ ಪದ್ಯ ಭಾಗದ ಸ್ವಾರಸ್ಯ ಭಾವ ಸ್ವಾರಸ್ಯವಾಗಿದೆ. ಹೆಣ್ಣು ಗಂಡಿನ ಶೋಷಣೆ ಅದೊಂದು ಅಸ್ತ್ರವಾಗಬಾರ್ದು, ಬದಲಿಗೆ ಅವಳು ಹೊಸ ಒಂದು ಜೀವಕಳೆಯನ್ನು ತುಂಬಿಕೊಂಡು ಬರಬೇಕು. ಕವಿದ ಕತ್ತಲಿಂದ ಬೆಳಕಾಗಿ ಅವಳು ಮೂಡಬೇಕು, ಹೆಣ್ಣು ಪುರುಷನ ಶೋಷಣೆಯಿಂದ ಮುಕ್ತಳಾಗಬೇಕು ಅನ್ನುವಂತಹ ಆಶಯವನ್ನು ಕವಯಿತ್ರಿ ಕವನದಲ್ಲಿ ತೋರಿಸ್ತಾ ಇದ್ದಾರೆ. ಹಾಗೆ ತಂಗಿ ತಂಗಿಗೊಂದು ಪತ್ರ ಅನ್ನುವಂಥ ಟಿಪ್ಪಣಿ ಕೂಡ ಬರ್ಬೋದು. ಹಾಗೆ ಒಂದು ಅಂಕದ ಪ್ರಶ್ನೆಗಳು. ತಂಗಿಗೊಂದು ಪತ್ರ ಈ ಕವನದ ಕವಯಿತ್ರಿ ಯಾರು? ಉತ್ತರ ವಿಜಯಶ್ರೀ ಸಬರದ. ಎರಡನೇ ಪ್ರಶ್ನೆ, ತಂಗಿಗೊಂದು ಪತ್ರ ಕವನದ ತಿರುಳು ಏನು? ಉತ್ತರ, ಹೆಣ್ಣು ಪುರುಷ ಶೋಷಣೆಯನ್ನು ಪ್ರತಿಭಟಿಸಿ ಸ್ವಾತಂತ್ರ್ಯ ಸಮಾನತೆಯನ್ನು ಪಡೆಯಬೇಕು ಎಂದು ತಿಳಿಸುವುದೇ ಈ ಕವನದ ತಿರುಳು. ಮೂರನೇ ಪ್ರಶ್ನೆ, ಕವನ ಯಾವ ಸ್ವರೂಪದಲ್ಲಿದೆ? ಉತ್ತರ, ಕವನ ಅಕ್ಕ ತಂಗಿಗೆ ಬೋಧಿಸುವ ಸ್ವರೂಪದಲ್ಲಿ ಇದೆ. ನಾಲ್ಕನೇ ಪ್ರಶ್ನೆ, ಅಕ್ಕ ತಂಗಿಗೆ ಏನು ಬೋಧಿಸುವುದಿಲ್ಲ? ಉತ್ತರ, ಅಕ್ಕ ತಂಗಿಗೆ ಅತ್ತೆ ಮಾವ ಮೈದುನರಿಗೆ ಅಂಜಿ ಬದುಕು ಎಂದು ಬೋಧಿಸುವುದಿಲ್ಲ. ಐದನೇ ಪ್ರಶ್ನೆ, ಅಕ್ಕ ತಂಗಿಗೆ ಏನು ಹೇಳುವುದಿಲ್ಲ? ಉತ್ತರ, ಅಕ್ಕ ತಂಗಿಗೆ ಸೀತೆ ಸಾವಿತ್ರಿಯರಂತೆ ಬದುಕಿನ ಪಂಚಪತಿವ್ರತೆಯರ ಸಾಲಿಗೆ ಸೇರು ಎಂದು ಹೇಳುವುದಿಲ್ಲ. ಆರನೇ ಪ್ರಶ್ನೆ, ಅಕ್ಕ ತಂಗಿಗೆ ಏನನ್ನು ಖಂಡಿತವಾಗಿ ನುಡಿಯುವುದಿಲ್ಲ? ಉತ್ತರ, ಅಕ್ಕ ತಂಗಿಗೆ ಗಂಗೆ ಯಮುನೆಯಂತಾಗು, ತುಂಗೆ ಭದ್ರೆಯಂತಾಗು ಎಂದು ಖಂಡಿತವಾಗಿ ಹೇಳುವುದಿಲ್ಲ. ಏಳನೇ ಪ್ರಶ್ನೆ, ಅಕ್ಕ ತಂಗಿಯನ್ನು ಏನೆಂದು ಹರಸುವುದಿಲ್ಲ? ಉತ್ತರ, ಅಕ್ಕ ತಂಗಿಯನ್ನು ವೀರ ಸತಿಯಾಗು, ತ್ಯಾಗಮಯಿಯಾಗು ಎಂದು ಹರಸುವುದಿಲ್ಲ. ಎಂಟನೇ ಪ್ರಶ್ನೆ, ಹೆಣ್ಣು ವೀರಗಲ್ಲುಗಳ ಸಂಖ್ಯೆಯನ್ನು ಹೇಗೆ ಹೆಚ್ಚಿಸಬೇಕು? ಉತ್ತರ, ಹೆಣ್ಣು ವೀರಗಲ್ಲುಗಳ ಸಂಖ್ಯೆಯನ್ನು ಹೆಣ್ಣು ಚಿತೆಗೆ ಏರಿಸುವವರನ್ನು ಚೆಂಡಾಡಿ ವೀರಗಲ್ಲುಗಳ ಸಂಖ್ಯೆ ಹೆಚ್ಚಿಸಬೇಕು. ಒಂಬತ್ತನೇ ಪ್ರಶ್ನೆ, ಹೆಣ್ಣು ಹೇಗೆ ಬರಬೇಕು? ಉತ್ತರ, ಓಕುಳಿಯನ್ನಾಡುತ್ತಾ ಬರಬೇಕು. ಹತ್ತನೇ ಪ್ರಶ್ನೆ, ಹೆಣ್ಣು ಹೇಗೆ ತೋರಬೇಕು? ಉತ್ತರ, ಹೆಣ್ಣು ಕವಿದ ಕತ್ತಲೆಯಲ್ಲಿ ಬೆಳಕಾಗಿ ತೋರಬೇಕು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿ ತಂಗಿಗೊಂದು ಪತ್ರ, ವಿಜಯಶ್ರೀ ಸಬರದ ಬರೆದಂಥ ತಂಗಿಗೊಂದು ಪತ್ರ ಈ ಕವನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.